ನಮಸ್ಕಾರ ಎಲ್ಲರಿಗೂ. ಮಗು ಹಾಸಿಗೆಯಿಂದ ಬಿದ್ದಿದೆ, ಸೋಫಾಯಿಂದ ಬಿದ್ದಿದೆ ಅಥವಾ ಸ್ವಲ್ಪ ಹೈಟ್ ಇಂದ ಬಿದ್ದಿದೆ ಅಂದ್ರೆ ಏನ್ ಮಾಡಬೇಕು? ಮೊದಲು ಪಾನಿಕ್ ಆಗಬಾರ್ದು, ಮಗು ಅಳೋ ನಿಲ್ಲಿಸ್ಬೇಕು ನಾವು. ಆ, ಮತ್ತೆ ಏನೆಲ್ಲ ಚೆಕ್ ಮಾಡಬೇಕಾಗುತ್ತೆ ಅಂದ್ರೆ, ಮಗು ಅನ್ಕಾನ್ಶಿಯಸ್ ಆಗಿರಬಾರ್ದು, ಆಗಿ ವಾಮಿಟ್ ಮಾಡಬಾರ್ದು, ಪಿಟ್ಸ್ ಬಂದಿರಬಾರ್ದು. ಮಗುಗೆ ಬಿದ್ದಾಗ ತಲೆಯಲ್ಲಿ ಏನಾದರೂ ಸ್ವೆಲ್ಲಿಂಗ್ ಆಗಿದೆನಾ ಅಥವಾ ಬ್ರೂಸಸ್ ಏನಾದರೂ ಆಗಿದೆಯಾ, ಕಟ್ ಆಗಿದೆನಾ, ಬ್ಲೀಡ್ ಆಗಿದೆನಾ ಅಂತ ಚೆಕ್ ಮಾಡಬೇಕಾಗತ್ತೆ. ಮತ್ತೆ ಕೈ ಕಾಲೇನಾದ್ರೂ ಫ್ರಾಕ್ಚರ್ಸ್ ಆಗಿದೆಯಾ ಅಥವಾ ತುಂಬಾ ಫಿಟ್ ಆಗಿ ಏನಾದರೂ ಮಗು ಇಟ್ಕೊಂಡಿದ್ದಾನ ಕೈ ಕಾಲ್ನ ಅಂತ ಚೆಕ್ ಮಾಡಬೇಕಾಗತ್ತೆ. ಈ ತರ ಬಿದ್ದಿರೋಂಥ ಟೈಮಲ್ಲಿ ಫ್ರಾಕ್ಚರ್ಸ್ ಮತ್ತೆ ಡಿಸ್ಲೊಕೇಶನ್ಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದನ್ನ ನಾವು ಚೆಕ್ ಮಾಡಬೇಕಾಗತ್ತೆ. ಮತ್ತೆ ಕಿವಿ ಮತ್ತೆ ಮೂಗಲ್ಲಿ ಯಾವುದೇ ರೀತಿ ಲಿಕ್ವಿಡ್, ಅಂದ್ರೆ ಬ್ಲಡ್ ಅಥವಾ ಬೇರೆ ಯಾವುದೇ ರೀತಿಯ ದ್ರವ ಬರಬಾರ್ದು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮಗುಗೇನಾದ್ರೂ ಸ್ವೆಲ್ಲಿಂಗ್ ಆಗಿದೆ, ಕಟ್ ಆಗಿದೆ, ಬ್ಲೀಡ್ ಆಗಿದೆ ಅಂತ ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಮತ್ತೆ ಏನಾದರೂ ಊದಿದೆ ಅಂತ ಅಂದ್ರೆ ಸ್ವಲ್ಪ ವಾರ್ಮ್ ವಾಟರ್ ಬಟ್ಟೆನ ಅಲ್ಲಿ ಇಡಬೇಕಾಗತ್ತೆ. ಮಗು ಆರಾಮಾಗಿದೆ, ಆಕ್ಟಿವ್ ಆಗಿದೆ ಅಂತ ಅಂದಾಗ ಏನು ವರಿ ಮಾಡ್ಕೊಳ್ಳೋಂಥ ನೀಡಿಲ್ಲ. ಏನಾದರೂ ಬ್ಲೀಡಿಂಗ್ ಆಗ್ತಿದೆ ಅಥವಾ ಏನಾದರೂ ಅನ್ಕಾನ್ಶಿಯಸ್ ಮತ್ತೆ ಫಿಟ್ಸ್ ಅಥವಾ ವಾಮಿಟ್ ಆಗ್ತಿದೆ ಅಂತ ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಮತ್ತೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಇಂದ ಫೋರ್ಟಿ ಏಟ್ ಅವರ್ಸ್ ತನನು ಮಗುನ ತುಂಬಾ ಗಮನ ಇಟ್ಟು ನೋಡ್ಕೋಬೇಕಾಗಿರುತ್ತೆ. ಅಂದ್ರೆ ಬಿಹೈಂಡ್ the science ಯಾವಾಗ ಬೇಕಾದ್ರೂ ಏನಾದ್ರೂ ಸ್ಟಾರ್ಟ್ ಆಗ್ಬೋದು. ಇನ್ ಕೇಸ್ ಮಗು ಬಿದ್ದಾಗ ಏನಾದ್ರೂ ಇಂಟರ್ನಲ್ ಇಂಜುರಿ ಆಗಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಇಂದ ಫೋರ್ಟಿ ಏಟ್ ಅವರ್ಸ್ ಅಲ್ಲಿ ಯಾವುದೇ ಸೈನ್ಸ್ ಆದ್ರೂ ಹೊರಗಡೆ ತೋರಿಸ್ಬೋದು. ಸೊ ದಯವಿಟ್ಟು ಮಗುನ ಗಮನ ಇಟ್ಟು ನೋಡ್ಕೋಬೇಕು. ಮತ್ತೆ ಬೀಳದೆ ಇರೋದನ್ನ ತಡೆಯೋದಕ್ಕೆ ಏನಾದ್ರೂ ಟೆಕ್ನಿಕ್ ಇದನ್ನ ಅನ್ನೋದಾದ್ರೆ, ಮಗುನ ಹಾಸಿಗೆ ಮೇಲೆ, ಅಂದ್ರೆ ರೋಲ್ ಓವರ್ ಸ್ಟಾರ್ಟ್ ಆದ್ಮೇಲೆ ಅಥವಾ ಹಂಬೆಗಾವಲ್ ಇಡೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಮಗುನ ಹಾಸಿಗೆ ಮೇಲೆ ಬಿಡೋದು, ಸೂಪರ್ವಿಷನ್ ಇಲ್ದಲೇನೆ ಏನಾದ್ರೂ ನಾವು ಹಾಸಿಗೆ ಮೇಲೆ ಬಿಡೋದು ತುಂಬಾ ಡೇಂಜರ್ ಆಗಿರುತ್ತೆ. ಸೊ ಫ್ಲೋರ್ ಮ್ಯಾಟ್ ಹಾಕ್ಬಿಟ್ಟು ಮಗುನ ಆಟ ಆಡೋದಕ್ಕೆ ಬಿಡಬೇಕು. ಅದು ಸ್ಲಿಪ್ಪರಿ ಇಲ್ದೇ ಇರೋ ಫ್ಲೋರ್ ಮ್ಯಾಟ್ನ ಯೂಸ್ ಮಾಡೋದು ಒಳ್ಳೇದು. ಆ ರೀತಿ ಮಗುನ ಕೆಳಗಡೆ ಬಿಟ್ಟು ಆಟ ಆಡ್ಸಿದ್ರೆ ಏನು ತೊಂದರೆ ಇಲ್ಲ. ಮಗು ಬಿದ್ದಾಗ ಏನು ಹೆದರ್ಕೋಬಾರ್ದು.